ಮಹಾಶರಣ ಮಾದರ ಹರಳಯ್ಯನವರು ಮಾಡಿಕೊಟ್ಟಂತಹ ಪಾದರಕ್ಷೆಗಳನ್ನ basavannavaru ತಮ್ಮ ತಲೆ ಮೇಲೆ ಇಟ್ಕೋತಾರ. basavannavaru ವ್ಯಕ್ತಿತ್ವದ ಪ್ರಭಾವ ಈ ದೇಶದೆಲ್ಲೆಡೆ ಎಷ್ಟರ ಮಟ್ಟಿಗೆ ಹರಡಿತ್ತಂತಂದ್ರ, ಕಾಶ್ಮೀರದ ರಾಜಕುಮಾರನೊಬ್ಬ ತನ್ನ ಸರ್ವಸ್ವವನ್ನು ಬಿಟ್ಟ ತನ್ನ ರಾಜ್ಯವನ್ನು ತನ್ನ ಮಗನಿಗೆ ಒಪ್ಪಿಸಿ basavannavaru ಪ್ರಭಾವಕ್ಕೊಳಗಾಗಿ ಈ ಕಲ್ಯಾಣಕ್ಕೆ ಬಂದ ಶರಣ ಧರ್ಮವನ್ನು ಸ್ವೀಕಾರ ಮಾಡಿ basavannavaru ಜೊತೆ ಉಳಿದು ಬಿಡ್ತಾನ. ಅವತ್ತಿನ ಕಾಲಕ್ಕೆ ಸಮಾನತೆಯನ್ನು ಸಾರಕ್ಕೋಸ್ಕರ basavannavaru ಅಂತರ್ಜಾತಿ ವಿವಾಹವನ್ನು ಮಾಡಿಸಿದ್ರ. basavannavaru ತತ್ವ ಸಿದ್ಧಾಂತಗಳನ್ನ ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರಲ್ಲ ಅವರ basavannavaru ಅನುಯಾಯಿಗಳು, ಅವರೇ ಶರಣರ. ಶರಣ ಧರ್ಮ. ಶರಣ ಅಂದ್ರೆ ಯಾರು? ಅನ್ನ basavanna ಕೇವಲ ಅದು ಒಂದು ಹೆಸರಲ್ಲ, ಸತ್ಯ ಹಾಗೂ ಜ್ಞಾನದ ಮೂಲವದು. basavanna ಎಂದಾಗ ನಮ್ಮ ಕಣ್ಮುಂದೆ ಬರೋದು ವಿಶ್ವಕಂಡ ದಾರ್ಶನಿಕ ವ್ಯಕ್ತಿ, ಮಹಾಮಾನವವಾದಿ, ಮಹಾಮೇಧಾವಿ, ಮಹಾಜ್ಞಾನಿ, ತನ್ನ ವಿಚಾರಗಳ ಮೂಲಕವೇ ಕ್ರಾಂತಿಯನ್ನು ಹೊತ್ತಿಸಿದ ಕ್ರಾಂತಿಯೋಗಿ, ಮಹಿಳೆಯರ ಹಕ್ಕುಗಳಿಗಾಗಿ ಹನ್ನೆರಡನೇ ಶತಮಾನದಲ್ಲಿಯೇ ಹೋರಾಡಿದ ಧೀಮಂತ ವ್ಯಕ್ತಿ ಹಾಗೂ ತನ್ನ ವಚನ ಸಾಹಿತ್ಯದ ಮುಖಾಂತರವೇ ಸಮಾನತೆಯನ್ನು ಸಾರಿದ ಧರ್ಮ ಪುರುಷ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಎಂದು basavannavaru ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಗೆಳೆಯರೇ, basavannavaru ಜೀವನ, ತತ್ವ ಹಾಗೂ ಅವರು ಇವತ್ತಿನ ಕಾಲಕ್ಕೆ ಯಾವ ರೀತಿ ಪ್ರಸ್ತುತ ಮತ್ತು ಸಮಾಜ ಸುಧಾರಣೆಗಾಗಿ ಅವರು ತುಳಿದ ಮಾರ್ಗ, ಸಮಾನತೆಯನ್ನು ಸಾರೋದಕ್ಕೋಸ್ಕರ ಅವರು ಕೈಗೊಂಡ ಕೆಲಸಗಳು, ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ವಿಷಯಗಳ ಬಗ್ಗೆ ನಿಮಗೆ ತಿಳಿಸಿಕೊಡುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡುತ್ತೇನೆ ಸ್ನೇಹಿತರೆ. ಕರ್ನಾಟಕದ ಇವತ್ತಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಕ್ರಿಸ್ತ ಶಕ ಮೂವತ್ತು ನಾಲ್ಕು ಹನ್ನೊಂದು ನೂರ ಮೂವತ್ನಾಲ್ಕರಂದು ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಮಾದರಸ ಹಾಗೂ ಮಾದಲಾಂಬಿಕೆ ಎಂಬ ದಂಪತಿಗಳಿಗೆ ಮಗುವೊಂದು ಜನಿಸುತ್ತೆ. ಆ ಕುಟುಂಬದ ಕುಲಗುರುಗಳಾದ ಜಾತವೇದ ಮುನಿಗಳು ಆ ಸಮಯಕ್ಕೆ ಅಲ್ಲಿ ಆಗಮಿಸುತ್ತಾರೆ. ನಂತರ ಶಿಶುವನ್ನು ನೋಡಿದ ಜಾತವೇದ ಮುನಿಗಳು ಬಸವ ಎಂಬ ಹೆಸರನ್ನಿಡಲು ಸೂಚಿಸುತ್ತಾರೆ. ಆ ದಂಪತಿಗಳು ಆ ಶಿಶುವಿಗೆ Basavarasa ಎಂಬ ಹೆಸರನ್ನಿಟ್ಟು ಬೆಳೆಸಲು ಆರಂಭಿಸುತ್ತಾರೆ. ಮುಂದೆ ಆ ಶಿಶು ಜಗಜ್ಯೋತಿ ಬಸವಣ್ಣನಾಗಿ ಲೋಕವನ್ನು ಬೆಳಗಿದ್ದು ಮಾತ್ರ ದೊಡ್ಡ ಇತಿಹಾಸ. ಇದಷ್ಟೇ ಅಲ್ಲದೆ ಈ ದಂಪತಿಗಳಿಗೆ ನಾಗಲಾಂಬಿಕೆ ಎಂಬ ಮಗಳಿದ್ದಳು. ಈ ಬಾಲಕ Basavarasa ತನ್ನ ಎಳೆಯ ವಯಸ್ಸಿನಲ್ಲಿದ್ದಾಗಲೇ ಎಲ್ಲ ಆಚಾರ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡುತ್ತಿದ್ದ. ಅಸ್ಪೃಶ್ಯರ ಮೇಲೆ ಹಾಗೂ ಮಹಿಳೆಯರ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯವನ್ನ ಪ್ರಶ್ನಿಸುತ್ತಿದ್ದ. ಮುಂದೆ ಬಾಲಕ Basavarasa ತನ್ನ ಎಂಟನೇ ವಯಸ್ಸಿಗೆ ಬಂದಾಗ ಉಪನಯನ ಮಾಡುವಂತ ಒಂದು ಸಂದರ್ಭ ಬರುತ್ತೆ. ಜನಿವಾರವನ್ನು ಹಾಕಿಕೊಳ್ಳುವಂತ ಒಂದು ಕಾರ್ಯವದು. ತಂದೆ ಮಾದರಸರು basavannavaರಿಗೆ ಉಪನಯನವನ್ನು ಮಾಡಲು ಕರೆದಾಗ, ತಂದೆ, ನನಗಿಂತ ದೊಡ್ಡವಳು ನಮ್ಮಕ್ಕ, ಮೊದಲು ಅವಳಿಗೆ ಉಪನಯನ ಆಗಲಿ, ನಂತರ ನಾನು ಮಾಡಿಕೊಳ್ಳುತ್ತೇನೆ ಎಂದು ಹೇಳ್ತಾರೆ. ಇದಕ್ಕೆ ಕೋಪಗೊಂಡ ಮಾದರಸರು ಹೆಣ್ಣು ಮಕ್ಕಳಿಗೆ ಧರ್ಮ ಸಂಸ್ಕಾರವನ್ನು ಕೊಡುವಂತಹ ಪದ್ಧತಿ ನಮ್ಮಲ್ಲಿಲ್ಲ ಎಂದು ಹೇಳ್ತಾರೆ. ಆಗ basavannavaru ಮನೆಯನ್ನ ಬಿಡ್ಲಿಕ್ಕೆ ನಿರ್ಧರಿಸ್ತಾರೆ. ನಂತರ ಕ್ರಿಸ್ತ ಶಕ ಹನ್ನೊಂದು ನೂರ ನಲವತ್ತೆರಡರಲ್ಲಿ ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ basavannavaru ಬರ್ತಾರೆ. ಅಲ್ಲಿ ಜಾತವೇದ ಮುನಿಗಳ ಗುರುಕುಲದಲ್ಲಿ ಆಶ್ರಯ ಪಡೆದ basavannavaru ಕೂಡಲ ಸಂಗಮದ ಸಂಗಮೇಶ್ವರ ದೇವಾಲಯದಲ್ಲಿ ಅರ್ಚಕನ ಕಾಯಕ ಮಾಡುತ್ತಾ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾರೆ. ಆ ಗುರುಕುಲದಲ್ಲಿ ವೇದ ಉಪನಿಷತ್ತುಗಳನ್ನ, ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡಿದ basavannavaರಿಗೆ ಮುಂದೆ ವಚನ ಸಾಹಿತ್ಯವನ್ನು ರಚಿಸಲು ಅದು ಪ್ರೇರೇಪಿಸಿತು. ಮುಂದೆ ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಬಂದ basavannavaರಿಗೆ ಪರಮಾತ್ಮನ ದಿವ್ಯ ಸಾಕ್ಷಾತ್ಕಾರವಾಗುತ್ತೆ. ಬರೀ ಕೂಡಲ ಸಂಗಮದಲ್ಲಿ ದೇವನಿಲ್ಲ, ಭಗವಂತ ಇಡೀ ಬ್ರಹ್ಮಾಂಡದ ತುಂಬ ತುಂಬಿ ತುಳುಕುತ್ತಿದ್ದಾನೆ. ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣ ಕಾಷ್ಟಗಳಲ್ಲಿ ಕೂಡ ಇದ್ದಾನೆ. ಸಕಲ ಪ್ರಾಣಿಗಳಲ್ಲೂ ಕೂಡ ಭಗವಂತ ಇದ್ದಾನೆ ಎಂಬ ಸತ್ಯದ ಅರಿವು ಅವರಲ್ಲಿ ಮೂಡುತ್ತೆ. ನಂತರ ಕೂಡಲ ಸಂಗಮದಲ್ಲಿ ಘಟಿಕೋತ್ಸವ ಸಮಾರಂಭವೊಂದು ಜರುಗುತ್ತೆ. ಆ ಸಮಾರಂಭಕ್ಕೆ ಬಿಜ್ಜಳರಾಯನ ಪ್ರಧಾನಿಯಾದಂತಹ ಬಲದೇವರಸರು ಬಂದಿರ್ತಾರೆ. ಅಲ್ಲಿ basavannavara ಪ್ರತಿಭೆ, ಪಾಂಡಿತ್ಯ, ವ್ಯಕ್ತಿತ್ವವನ್ನು ಮೆಚ್ಚಿದ ಬಲದೇವರಸರು ತಮ್ಮ ಒಬ್ಬಳೇ ಮಗಳಾದ ನೀಲಗಂಗಮ್ಮಳನ್ನು basavannavaರಿಗೆ ಕೊಟ್ಟು ಮದುವೆ ಮಾಡಲು ಇಚ್ಛಿಸುತ್ತಾರೆ. ಹನ್ನೊಂದು ನೂರ ಐವತ್ತೈದರಲ್ಲಿ ಕೂಡಲ ಸಂಗಮದಿಂದ ಮಂಗಳವೇಡಿಗೆ basavannavaru ಬರ್ತಾರೆ. ಅವರ ವಿವಾಹ ಮಂಗಳವೇಡಿಯಲ್ಲಿಯೇ ನೀಲಗಂಗಮ್ಮಳ ಜೊತೆ ನಡೆಯುತ್ತೆ. ಮುಂದೆ basavannavaru ತಮ್ಮ ಮಾವನ ಸಹಾಯದಿಂದ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಕರ್ಣಿಕ ಕಾಯಕವನ್ನು ಸ್ವೀಕರಿಸ್ತಾರೆ. ನಂತರ ಬಿಜ್ಜಳ ರಾಜ ತನ್ನ ವಾಸ್ತವ್ಯವನ್ನು ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಸ್ಥಳಾಂತರಿಸ್ತಾನೆ. ಕಲ್ಯಾಣಕ್ಕೆ ಬಂದ basavannavaru ತಮ್ಮ ಪ್ರಾಮಾಣಿಕತೆ, ಕಾರ್ಯದಕ್ಷತೆ ಹಾಗೂ ಸಾಮಾಜಿಕ ಸುಧಾರಣೆಯ ಬಗ್ಗೆ ಅವರಿಗಿದ್ದ ಒಲವು ಇವುಗಳಿಂದ ಅಲ್ಲಿನ ಪ್ರಜೆಗಳ ಮನಸ್ಸಿಗೆ ಹಾಗೂ ರಾಜನ ಮನಸ್ಸಿಗೆ ಬಹುಬೇಗ basavannavaru ಹತ್ತಿರವಾಗ್ತಾರೆ. ಮುಂದೆ basavannavaru ಪುರಾತನ ಲಿಪಿಯಲ್ಲಿದ್ದ ಸ್ವರ್ಣ ಪತ್ರವನ್ನು ಓದಿ ರಾಜನ ಸಿಂಹಾಸನದ ಅಡಿಯಲ್ಲಿ ಇದ್ದಂತಹ ಬಂಗಾರದ ನಿಧಿಯನ್ನು ತೆಗೆಸಿಕೊಡ್ಲಿಕ್ಕೆ ಬಿಜ್ಜಳ ರಾಜನಿಗೆ ಸಹಾಯ ಮಾಡ್ತಾರೆ. ಅವರಿಗೆ ಅದರಿಂದ ಮಂತ್ರಿ ಪದವಿ ಕೂಡ ಸಿಗುತ್ತೆ. ಅಂದ್ರೆ ಅವರ ಪ್ರಾಮಾಣಿಕತೆ ಎಷ್ಟರ ಮಟ್ಟಿಗೆ ಇಲ್ಲಿ ಕೆಲಸ ಮಾಡಿತ್ತು ನಾವು ನೋಡಬಹುದು ಸ್ನೇಹಿತರೆ. ನಂತರ basavannavaru ತಮ್ಮ ಮನೆಗೆ ಒಡವೆ ಕದಿಯಲು ಬಂದಂತಹ ಕಳ್ಳ ಭದ್ರನನ್ನ ಮನ ಪರಿವರ್ತನೆ ಮಾಡಿ ಅವನನ್ನ ಶಿವಶರಣನನ್ನಾಗಿ ಮಾಡ್ತಾರೆ. ಮುಂದೆ ವೇಶ್ಯಾವಾಟಿಕೆ ಮಾಡುತ್ತಿದ್ದಂತಹ ಹೆಣ್ಣು ಮಕ್ಕಳನ್ನ ಮನ ಪರಿವರ್ತಿಸಿದ basavannavaru ಹನ್ನೆರಡನೇ ಶತಮಾನದಲ್ಲಿ ಅಸ್ಪೃಶ್ಯರನ್ನ ಅಮಾನವೀಯವಾಗಿ ನಡೆಸಿಕೊಳ್ಳಲಾಗುತ್ತಿತ್ತು. ಅವರಿದ್ದ ಪ್ರದೇಶಗಳಿಗೆ ಹೋದ basavannavaru ಅವರಿಗೆ ಅಕ್ಷರ ಜ್ಞಾನ, ಧರ್ಮ ಜ್ಞಾನವನ್ನು ಕೊಟ್ಟು ಶರಣರನ್ನಾಗಿ ಮಾಡ್ತಾರೆ. ಮುಂದೆ basavannavaru ಜಾತಿ ಮುಕ್ತ ಸಮ ಸಮಾಜವನ್ನ ನಿರ್ಮಾಣ ಮಾಡಕ್ಕೋಸ್ಕರ ಹೊಸ ಧರ್ಮದ ಪರಿಕಲ್ಪನೆ ಅಡಿಯಲ್ಲಿ ಇಷ್ಟಲಿಂಗ ದೀಕ್ಷೆ ಎಂಬ ಧರ್ಮ ಸಂಸ್ಕಾರದ ಆಧಾರದ ಮೇಲೆ ಲಿಂಗವಂತ ಅಥವಾ ಶರಣ ಧರ್ಮ ಎಂಬ ಪಂಥವನ್ನು ಸ್ಥಾಪಿಸಿ ಕಲ್ಯಾಣದಲ್ಲಿ ಅನುಭವ ಮಂಟಪ ಎಂಬ ಆಧ್ಯಾತ್ಮ ಕೇಂದ್ರವನ್ನು ಸ್ಥಾಪಿಸ್ತಾರೆ. ಆ ಅನುಭವ ಮಂಟಪದಲ್ಲಿ ಪೀಠವೊಂದನ್ನು ಮಾಡಿ ಅದಕ್ಕೆ ಶೂನ್ಯ ಪೀಠ ಎಂಬ ಹೆಸರನ್ನಿಟ್ಟು ಮಹಾಜ್ಞಾನಿಯಾದ ಅಲ್ಲಮ ಪ್ರಭುಗಳನ್ನು ಅಲ್ಲಿ ತಂದು ಕೂರಿಸ್ತಾರೆ. ಈ ಒಂದು ಆಧ್ಯಾತ್ಮ ಕೇಂದ್ರದಲ್ಲಿ ಜಾತಿ ತಾರತಮ್ಯವಿಲ್ಲ, ಮೇಲು ಕೀಳೆಂಬುದಿಲ್ಲ, ಸಕಲ ಮಾನವರು ಅಮೃತ ಪುತ್ರರೆಂಬ ವಿಚಾರದ ಅಡಿಯಲ್ಲಿ ಈ ಒಂದು ಅನುಭವ ಮಂಟಪವನ್ನು ಸ್ಥಾಪಿಸಲಾಯಿತು. ಬಸವಣ್ಣವರ ವ್ಯಕ್ತಿತ್ವ ಹಾಗೂ ವಿಚಾರಗಳ ಪ್ರಭಾವಕ್ಕೆ ಒಳಗಾದ ಜನತೆ ಅವತ್ತಿನ ಕಾಲದಲ್ಲಿ ಅನುಭವ ಮಂಟಪಕ್ಕೆ ಬಂದು ಶರಣ ಧರ್ಮವನ್ನು ಸ್ವೀಕರಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಅವರಲ್ಲಿ ಅಂಬಿಗರ ಚೌಡಯ್ಯ, ಡೋಹರ ಕಕ್ಕಯ್ಯ, ಗಾನದ ಕನ್ನಪ್ಪ, ಮಾದರ ಹರಳಯ್ಯ, ಮಡಿವಾಳ ಮಾಚಯ್ಯ, ಕುಂಬಾರ ಕಲ್ಲಣ್ಣ, ಹಡಪದ ಅಪ್ಪಣ್ಣ, ಚನ್ನ ಬಸವಣ್ಣ, ಅಕ್ಕ ಮಹಾದೇವಿ, ಮಾದರ ಚೆನ್ನಯ್ಯ, ಹೆಂಡದ ಮಾರಯ್ಯ, ಮೋಳಿಗೆಯ ಮಾರಯ್ಯ, ವೈದ್ಯ ಸಂಗಣ್ಣ, ಹೀಗೆ ಎಲ್ಲ ವರ್ಗದ ಜನರನ್ನ ಕರೆತಂದು ಈ ಒಂದು ಅನುಭವ ಮಂಟಪದಲ್ಲಿ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರನ್ನ ಶರಣರನ್ನಾಗಿ ಮಾಡಲಾಗುತ್ತೆ ಸ್ನೇಹಿತರೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಮೂವತ್ತಾರು ವರ್ಷಗಳ ಕಾಲ basavannavaru ಕಲ್ಯಾಣದಲ್ಲಿ ಸಕ್ರಿಯವಾಗಿದ್ದ ಕಾಲದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಇದ್ರೆ ಇವ್ರ ತರ ವ್ಯಕ್ತಿತ್ವ ಇರಬೇಕು ಅಂತ ಹೇಳಿ ಶರಣ ಧರ್ಮವನ್ನ ಸ್ವೀಕರಿಸಿ ಜ್ಞಾನ ಹಾಗೂ ವ್ಯಕ್ತಿತ್ವವನ್ನ ಅರಳಿಸಿಕೊಂಡಿದ್ದರು ಸ್ನೇಹಿತರೆ. basavannavaru ವ್ಯಕ್ತಿತ್ವ ಹಾಗೂ ಅವರ ಕಾರ್ಯಕಲಾಪಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿತು ಅಂತಂದ್ರೆ, ಕಾಶ್ಮೀರದ ರಾಜಕುಮಾರನೊಬ್ಬ ತನ್ನ ರಾಜ್ಯವನ್ನು ತೊರೆದು ತನ್ನ ಪಟ್ಟವನ್ನು ತನ್ನ ಮಗನಿಗೆ ಕಟ್ಟಿ ರಾಜ್ಯವನ್ನು ಅವನಿಗೆ ಒಪ್ಪಿಸಿ ತನ್ನ ಹೆಂಡತಿಯಾದಂತಹ ಮಹಾದೇವಿಯೊಂದಿಗೆ ಈ ಒಂದು ಕಲ್ಯಾಣದಲ್ಲಿ ಇರ್ತಕ್ಕಂಥ ಅನುಭವ ಮಂಟಪಕ್ಕೆ ಬಂದು ಶರಣ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಶರಣನಾದ ನೀನು ಸತ್ಯ ಶುದ್ಧ ಕಾಯಕವನ್ನು ಮಾಡಲೇಬೇಕು, ದುಡಿದು ತಿನ್ನುವುದು ಶರಣ ಧರ್ಮ ಎಂದು basavannavaru ಹೇಳಿದಾಗ ಮೋಳಿಗೆಯ ಮಾರಯ್ಯ ಕಟ್ಟಿಗೆಯನ್ನು ಕಡಿದು ಕಟ್ಟಿಗೆಯನ್ನು ಮಾರುವಂತಹ ಕಾಯಕವನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. basavannavaru ವ್ಯಕ್ತಿತ್ವ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ನಾವು ಈ ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೋಬಹುದು ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ಮಹಾಶರಣರಾದಂತಹ ಮಾದರ ಹರಳಯ್ಯನವರ ಬಗ್ಗೆ ಹೇಳದೆ ಹೋದ್ರೆ ಈ ಒಂದು ಕತೆ ಸಂಪೂರ್ಣ ಆಗೋದಿಲ್ಲ ಸ್ನೇಹಿತರೆ. ಇಂದಿನ ಗುಲ್ಬರ್ಗಾ ಜಿಲ್ಲೆಯ ಶಹಾಪುರ್ ತಾಲೂಕಿನ ಸಗರ ಎಂಬ ಗ್ರಾಮದಲ್ಲಿ ಹರಳಯ್ಯ ಹಾಗೂ ಅವರ ಧರ್ಮಪತ್ನಿಯಾದಂತಹ ಕಲ್ಯಾಣಿ ಅಮ್ಮನವರು ವಾಸವಿದ್ದರು. ಅವರಿಗೆ ಶೀಲವಂತ ಎಂಬ ಮಗನೂ ಕೂಡ ಇದ್ದ. ಈ ದಂಪತಿಗಳ ವೃತ್ತಿ ಚಮ್ಮಾವುಗಳನ್ನು ತಯಾರಿಸುವುದಾಗಿತ್ತು. ಇವರು basavannavaru ಪ್ರಭಾವಕ್ಕೆ ಒಳಗಾಗಿ ಕಲ್ಯಾಣಕ್ಕೆ ಬಂದು ಶರಣ ಧರ್ಮವನ್ನು ಸ್ವೀಕರಿಸ್ತಾರೆ. ಅಲ್ಲಿಯೇ ತಮ್ಮ ಕಾಯಕವನ್ನು ಮುಂದುವರಿಸ್ತಾರೆ. basavannavaru ಗಾಢ ಅನುಯಾಯಿಯಾಗಿದ್ದ ಇವರು ಅದೊಂದು ದಿನ basavannavaru ದಾರಿಯಲ್ಲಿ ಹೋಗುತ್ತಿರುವಾಗ ಅವರ ಎದುರಿಗೆ ಬಂದ ಹರಳಯ್ಯನವರು ಅವರಿಗೆ ನಮಸ್ಕರಿಸಿ ಶರಣು ಎಂದು ಹೇಳುತ್ತಾರೆ. basavannavaru ಅದಕ್ಕೆ ಪ್ರತಿಯಾಗಿ ಶರಣು ಶರಣಾರ್ಥಿ ಎಂದು ಹೇಳುತ್ತಾರೆ. ಆಗ ಹರಳಯ್ಯನವರು ಒಂದು ಶರಣಾರ್ಥಿ ನನ್ನ ತಲೆಯ ಮೇಲೆ ಹೆಚ್ಚಿಗೆ ಹೊರಿಸಿಬಿಟ್ಟರು basavannavaru ಎಂದು ಮನೆಗೆ ಬಂದು ತನ್ನ ದುಃಖವನ್ನು ತಮ್ಮ ಹೆಂಡತಿಯಾದಂತಹ ಕಲ್ಯಾಣಿ ಅಮ್ಮನವರ ಮುಂದೆ ಅವರು ಪ್ರಸ್ತಾಪಿಸ್ತಾರೆ. ಆಗ ಬಸವಣ್ಣನವರಿಗೆ ಅವರು ತಮ್ಮ ತೊಡೆ ಚರ್ಮವನ್ನು ಕತ್ತರಿಸಿ, ಅಂದರೆ ಕಲ್ಯಾಣಿ ಅಮ್ಮನವರ ಬಲತೊಡೆಯ ಚರ್ಮವನ್ನು ಹಾಗೂ ಹರಳಯ್ಯನವರ ಎಡತೊಡೆಯ ಚರ್ಮವನ್ನು ಸುಲಿದು ಚಮ್ಮಾವುಗೆಗಳನ್ನು ಮಾಡಿ basavannavaru ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಆ ಒಂದು ಚಮ್ಮಾವುಗೆಗಳನ್ನು basavannavaru ಕೈಯಲ್ಲಿ ಇಟ್ಟು ಈ ಒಂದು ಚಮ್ಮಾವುಗೆಗಳನ್ನು ನಾವು ನಿಮಗೆ ಅರ್ಪಿಸುತ್ತಿದ್ದೇವೆ, ಒಂದು ಶರಣಾರ್ಥಿಯನ್ನು ನೀವು ನಮ್ಮ ತಲೆಯ ಮೇಲೆ ಹೆಚ್ಚಿಗೆ ಹೊರಿಸಿಬಿಟ್ರೆ ಎಂದು ಹೇಳಿ ಆ ಒಂದು ಚಮ್ಮಾವುಗೆಗಳನ್ನು ಅವರ ಕೈಲಿಟ್ಟು ಈ ಒಂದು ಚಮ್ಮಾವುಗೆಗಳನ್ನು ನಮ್ಮ ತೊಡೆಯ ಚರ್ಮದಿಂದ ಮಾಡಲಾಗಿದೆ ಎಂದು ಹೇಳ್ತಾರೆ. ಆಗ basavannavaru ಆ ಒಂದು ಚಮ್ಮಾವುಗೆಗಳನ್ನು ತಮ್ಮ ತಲೆ ಮೇಲೆ ಇಟ್ಕೋತಾರೆ. ತಲೆ ಮೇಲೆ ಇಟ್ಕೊಂಡು ಈ ಒಂದು ಚಮ್ಮಾವುಗೆಗಳನ್ನು ಹಾಕಿಕೊಳ್ಳುವಂತ ಯೋಗ್ಯತೆ ನನಗಿಲ್ಲ, ಈ ಅರ್ಹತೆ ಇರೋದು ಕೂಡಲ ಸಂಗಮ ದೇವನಿಗಲ್ಲದೆ ಬೇರೆ ಯಾರಿಗೂ ಇಲ್ಲ ಎಂದು ಹೇಳಿ basavannavaru ನಿಮ್ಮ ಈ ಚಮ್ಮಾವುಗೆಗಳಿಗೆ ಪೃಥ್ವಿ ಸಮಬಾರದು ಎಂದು ಹೇಳ್ತಾರೆ. ಹೇಳಿ ಅವರ ಕೈಯಲ್ಲಿಟ್ಟು ಇವನ್ನು ಸಂಗಮನಾಥನಿಗೆ ಅರ್ಪಿಸಿ ಎಂದು ಹೇಳ್ತಾರೆ. ನೋಡಿ ಸ್ನೇಹಿತರೆ, basavannavaru ಅವತ್ತಿನ ಕಾಲಕ್ಕೆ ಅಂತರ್ಜಾತಿ ವಿವಾಹವನ್ನು ಮಾಡಿಸಿ ಜಾತಿ ಮುಕ್ತ ಸಮ ಸಮಾಜವನ್ನು ನಿರ್ಮಾಣ ಮಾಡಕ್ಕೋಸ್ಕರ ಎಷ್ಟೊಂದು ಶ್ರಮಿಸಿದರು. ಗೆಳೆಯರೇ, basavannavaru ಆಗಿನ ಕಾಲಕ್ಕೆ ಅಂದ್ರೆ ಆವಾಗಿನ ಸಂಪ್ರದಾಯವಾದಿಗಳೇನಿದ್ರಲ್ಲ ಅವರು ಈ ಒಂದು ಅಂತರ್ಜಾತಿ ವಿವಾಹವನ್ನು ಬಹಿಷ್ಕರಿಸ್ತಾರೆ. ಅದ್ರ ಜೊತೆಗೆ ಬಿಜ್ಜಳ ಮಹಾರಾಜನ ಹತ್ರ ಹೋಗಿ ಒಂದು ದೂರನ್ನ ಸಲ್ಲಿಸ್ತಾರೆ ಸಂಪ್ರದಾಯವಾದಿಗಳು. ಅದರಲ್ಲಿ ಕೊಂಡಿ ಮಂಚಣ್ಣ ಕೂಡ ಒಬ್ಬ. ಅವನು ಸಂಪ್ರದಾಯವಾದಿಗಳ ಜೊತೆ ಸೇರಿ ಅವರನ್ನ ಕರ್ಕೊಂಡು ಹೋಗಿ ಬಿಜ್ಜಳ ಮಹಾರಾಜನ ಮುಂದೆ ನಿಲ್ಲಿಸಿ basavannavara ಮೇಲೆ ದೂರನ್ನ ಸಲ್ಲಿಸ್ತಾರೆ. ಆ ಒಂದು ಆಸ್ಥಾನಕ್ಕೆ ಬಂದ basavannavaru ಬಿಜ್ಜಳ ಮಹಾರಾಜನಿಗೆ ಹೇಳ್ತಾರೆ, ಮಾನವರಲ್ಲಿ ಮೇಲು ಕೀಳು ಎಂಬುದಿಲ್ಲ, ಸಕಲ ಮಾನವರು ಅಮೃತ ಪುತ್ರರೇ ಎಂದು ವೇದ ಉಪನಿಷತ್ತುಗಳೇ ಹೇಳುತ್ತವೆ. ಹಾಗಿದ್ದ ಮೇಲೆ ನಾವು ನೀವು ಏಕೆ ಭೇದ ಭಾವ ಮಾಡಬೇಕೆಂದು basavannavaru ಕೇಳ್ತಾರೆ. ಹಾಗಿದ್ದ ಮೇಲೆ ಈ ಜಾತಿಗಳು ಯಾಕಿವೆ ಎಂದು ಬಿಜ್ಜಳ ಮಹಾರಾಜ basavannavara ಕೇಳಿದಾಗ ಆಗ basavannavaru ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರೋಣಾದ ಎಂದು ಹೇಳಿ basavannavaru ಜಾತಿಯನ್ನು ಅಲ್ಲಗಳೆಯುತ್ತಾರೆ ಸ್ನೇಹಿತರೆ. ನಂತರ basavannavara ಮೇಲೆ ರಾಜದ್ರೋಹದ ಪಟ್ಟವನ್ನು ಕಟ್ಟಿ ಅವರನ್ನ ರಾಜ್ಯಭ್ರಷ್ಟನನ್ನಾಗಿ ಮಾಡಲಾಗುತ್ತೆ ಸ್ನೇಹಿತರೆ. basavannavaru ಶಿವಶರಣರಿಗೆ ಹೇಳ್ತಾರೆ, ಅವಮಾನಕ್ಕೆ ಅಂಜಬೇಡ, ಅಪಮಾನಕ್ಕೆ ಹೆದರಲೂ ಬೇಡ, ಸ್ವಾರ್ಥ ಯುಗ, ಸಿಗದಿದ್ದರೆ ತೆಗಳುತ್ತಾರೆ, ಸಿಕ್ಕರೆ ಹೊಗಳುತ್ತಾರೆ, ಇಂಥದಕ್ಕೆ ಮನ ನೋಯಿಸಿಕೊಳ್ಳಬೇಡ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದು basavannavaru ಶಿವಶರಣರಿಗೆ ಹೇಳ್ತಾರೆ ಸ್ನೇಹಿತರೆ. ಗೆಳೆಯರೇ, basavannavaru ಅವತ್ತಿನ ಕಾಲದಲ್ಲಿ ಸಮಾನತೆಯನ್ನು ಸಾರಿದ ಧೀಮಂತ ವ್ಯಕ್ತಿ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಬರೀ ಅವರು ಒಂದೇ ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ವಿಶ್ವ ಮಾನವತಾವಾದಿಯವರು, ವಿಶ್ವ ಕಂಡ ದಾರ್ಶನಿಕ ವ್ಯಕ್ತಿತ್ವ basavannavaru. ನಂತರ basavannavarannu ರಾಜ್ಯಭ್ರಷ್ಟರನ್ನಾಗಿ ಮಾಡಿದ ನಂತರ ಕಲ್ಯಾಣವನ್ನು ತೊರೆದು ಕೂಡಲ ಸಂಗಮಕ್ಕೆ ಬಂದು ತಮ್ಮ ಆಧ್ಯಾತ್ಮ ಸಾಧನೆಯಲ್ಲಿ ಮುಂದುವರಿಯುತ್ತಾರೆ. ನಂತರ ಈ ಕಡೆ ಕಲ್ಯಾಣದಲ್ಲಿ ಮಧುವರಸರನ್ನ ಹಾಗೂ ಹರಳಯ್ಯನವರನ್ನ ಕರೆಸಿ ಅವರಿಗೆ ವರ್ಣ ಸಂಕರ ಮಾಡಿದಿರಿ ಎಂಬ ದೃಷ್ಟಿಯಲ್ಲಿ ಅವರಿಗೆ ಎಳೆ ಹೊಟ್ಟೆ ಶಿಕ್ಷೆಯನ್ನು ವಿಧಿಸ್ತಾರೆ. ಕಾದ ಕಬ್ಬಿಣದಿಂದ ಅವರ ಕಣ್ಣನ್ನ ಕೀಳಿಸಿ ಮದವೇರಿದ ಆನೆಯ ಕಾಲಿಗೆ ಕಟ್ಟಿ ಕಲ್ಯಾಣದ ತುಂಬೆಲ್ಲ ಎಳೆಸಿ ಬಿಡ್ತಾರೆ ಸ್ನೇಹಿತರೆ. ಅವರು ಅಲ್ಲೇ ದೇಹತ್ಯಾಗ ಮಾಡ್ತಾರೆ. ನಂತರ basavannavaru ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾಗ್ತಾರೆ. ಗೆಳೆಯರೇ, basavannavaru ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದ ಧೀಮಂತ ವ್ಯಕ್ತಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಕ್ರಾಂತಿಯ ಜ್ಯೋತಿಯನ್ನು ಹಚ್ಚುವಂತಹ ವ್ಯಕ್ತಿತ್ವ ಅವರದ್ದು. ಗೆಳೆಯರೇ, ಈ ಒಂದು ವಿಚಾರದಲ್ಲಿ ಶರಣ ಧರ್ಮ. ಶರಣ ಅಂದ್ರೆ ಯಾರು? ಶರಣ ಅಂದ್ರೆ ಪರಸ್ತ್ರೀಯನ್ನು ತಾಯಂತೆಯೂ ಸಕಲ ಮಾನವರನ್ನು ತನ್ನಂತೆಯೂ ಹಾಗೂ ತನಗಿಂತ ಜ್ಞಾನಿ ಇದ್ದವರಿಗೆ ತಲೆಬಾಗುವವನು ಶರಣ. ಶರಣ ಪದದ ಅರ್ಥ ಸ್ನೇಹಿತರೆ ಇದು. ಶರಣ ಅಂತಂದ್ರೆ ಇದೆ ಗೆಳೆಯರೇ. ಅದಷ್ಟೇ ಅಲ್ಲ, ಈ basavannavaru ಲೋಕದ ಡೊಂಕನ್ನೇಕೆ ತಿದ್ದುವಿರಿ, ನಿಮ್ಮ ತನವ ನೀವು ಸಂತೈಸಿಕೊಳ್ಳಿರಿ, ನಿಮ್ಮ ಮನವ ನೀವು ಸಂತೈಸಿಕೊಳ್ಳಿರಿ ಎಂದು ಹೇಳಿದ್ದಾರೆ. ನಂತರ ಶರಣರ ಕಗ್ಗೊಲೆಯನ್ನು ಶುರು ಮಾಡಿದ ಕೊಂಡಿ ಮಂಚಣ್ಣ ಅವರನ್ನ ಘೋರವಾಗಿ ಹತ್ಯೆ ಮಾಡೋದಕ್ಕೆ ಶುರು ಮಾಡ್ತಾನೆ. ನಂತರ ಶಿವಶರಣರು ಕಲ್ಯಾಣವನ್ನು ತೊರೆದು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಹೋಗ್ತಾರೆ. ಕೆಲವೊಂದಿಷ್ಟು ಜನ ಶ್ರೀಶೈಲದ ಕಡೆ, ಇನ್ನು ಕೆಲವೊಂದಿಷ್ಟು ಜನ ಚನ್ನ basavannavaru ಜೊತೆ ಉಳುವಿಯ ಕಡೆ, ಮತ್ತೆ ಕೆಲವೊಂದಿಷ್ಟು ಜನ ಕಲ್ಯಾಣಿಯಮ್ಮನವರ ಜೊತೆ, ಹೀಗೆ ಹಲವಾರು ಶರಣರು ಹರಿದು ಹಂಚಿ ಹೋಗುತ್ತಾರೆ. ನಂತರ ಆ ಒಂದು ವಚನ ಸಾಹಿತ್ಯ, ಆ ಒಂದು ವಚನಗಳು, ಅವರೆಲ್ಲ ಬರೆದಿರತಕ್ಕಂತಹ ವಚನಗಳು ಏನಾದವು, ಮತ್ತೆ ಅವು ಬೆಳಕಿಗೆ ಬಂದಿದ್ದು ಎಲ್ಲಿ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಚರ್ಚಿಸೋಣ. ಮತ್ತೆ ಮುಂದೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.